ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸ್ನೇಹಿತರೆ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ರಾಜ್ಯದಲ್ಲಿ ಅಕ್ರಮವಾಗಿ ಇರುವಂಥ ಒಂದು BPL ration card ಆಗಲಿ ಅಥವಾ APL ration ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ ಸರ್ಕಾರ. ಸೊ ಆ ಒಂದು ಮಾಹಿತಿ ಪ್ರಕಾರ ನಿಮ್ಗೆ ತಿಳಿಸ್ಬೇಕಪ್ಪ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಂದು BPL ration ಕಾರ್ಡ್ಗಳೆಲ್ಲ ಯಾರೆಲ್ಲ ರದ್ದು ಮಾಡಿದ್ದಾರೆ ಮತ್ತು ಯಾವೆಲ್ಲ ರದ್ದಾಗಿವೆ ಮತ್ತು ರದ್ದು ಮಾಡೋದಕ್ಕೆ ಕಾರಣಗಳೇನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ, ಈ ಒಂದು ರೇಷನ್ ಕಾರ್ಡ್ಗಳ ಅಂದರೆ BPL ration ಕಾರ್ಡ್ಗಳನ್ನ ಯಾಕೆ ರದ್ದು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಒಂದು BPL ration card ರದ್ದು ಮಾಡೋಕ್ಕೆ ಮೇನ್ ನಿಜವಾದ ಕಾರಣಗಳೇನಪ್ಪ ಅಂತಂದರೆ, ನೀವು ವಾರ್ಷಿಕ ಆದಾಯ, ನಿಮ್ಮ ವಾರ್ಷಿಕ ಆದಾಯ ಹೆಚ್ಚಿದೆ ಅಂದರೆ ನೀವು ಬಡತನ ರೇಖೆಗಿಂತ ಹೆಚ್ಚಿನ ಒಂದು ಶ್ರೀಮಂತಿಕೆಯಲ್ಲಿ ಇದ್ದೀರಿ ಅಂತೇಳಿ ಬಡತನ ರೇಖೆಗಿಂತ ನೀವು ಹೆಚ್ಚಿನವರಾಗಿದ್ದೀರಿ ಅಂತೇಳಿ ಈ ಒಂದು ಮಾಹಿತಿಯಿಂದ ನಿಮಗೆ ಈ ಒಂದು BPL ration ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಒಂದು ರದ್ದು ಮಾಡಲು ಕಾರಣಗಳು, ನೀವು ವಾರ್ಷಿಕ 1,20,000ಕ್ಕಿಂತ ಹೆಚ್ಚಿನ ಒಂದು ನಿಮ್ಮ ಆದಾಯ ಇತ್ತಪ್ಪ ಅಂದರೆ ಇದಕ್ಕೂ ರದ್ದು ಮಾಡ್ತಾರೆ. ಮತ್ತು ನಿಮ್ಮ ಬಳಿ ಒಂದು 100 CCಯ ಬೈಕು ಮತ್ತು ಒಂದು ತ್ರಿಚಕ್ರ 3 ಗಾಲಿಯ ವಾಹನ ಮತ್ತು 4 ಗಾಲಿಯ ವಾಹನಗಳಿದ್ದರೆ ಸೊ ಅಂಥವರ ಒಂದು ರೇಷನ್ ಕಾರ್ಡ್ ಸಹಿತ ಈ ಒಂದು ರದ್ದನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ BPL ration ಕಾರ್ಡ್ಗಳಿಂದ APL ration card ಆಗ್ತವೆ. ಸೊ APL ration ಕಾರ್ಡ್ಗಳಿಗೆ ಅವ್ರಿಗೆ ಅನಿವಾರ್ಯ ಇಲ್ಲಪ್ಪ ಅಂದರೆ ಅವರೊಂದು ಪ್ರೂಫ್ಗೋಸ್ಕರ ಈ ಒಂದು ರೇಷನ್ ಕಾರ್ಡ್ಗಳನ್ನು ಮಾಡಿದ್ದಾರೆ ಅಂದರೆ ಸೊ ಅಂಥವರಿಗೆ ಯಾವುದೇ ರೀತಿ ರೇಷನ್ ಕಾರ್ಡ್ಗಳು ಇಡುವುದಿಲ್ಲ. ಸೊ ರೇಷನ್ ಕಾರ್ಡ್ಗಳಲ್ಲಿ ಪ್ರೂಫ್ಗೋಸ್ಕರನೇ ಇನ್ನು ಮುಂದೆ ಬೇರೆ ಅರ್ಜಿನೇ ಕರೆಯಾಕತ್ತಾರೆ. ಸೊ ಆ ಮುಖಾಂತರ ನೀವು ರೇಷನ್ ಕಾರ್ಡ್ನ ನೀವು ಒಂದು ಐಡೆಂಟಿ ಪ್ರೂಫ್ಗೋಸ್ಕರ ಅಂತ ನೀವು ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಸೊ ಅದನ್ನು ಮೊದಲಿಗೆ ನೀವು ಹೇಳಿ ಇನ್ನು ಮುಂದೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಈ ಒಂದು ರೇಷನ್ ಕಾರ್ಡ್ಗಳನ್ನ ಈ ಒಂದು ಕಾರಣಗಳಿಂದ ರದ್ದನ್ನು ಮಾಡ್ತಾ ಇದ್ದಾರೆ. ಮತ್ತು ಸ್ನೇಹಿತರೆ, ಮತ್ತು ನಿಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಸಿಟಿಯಲ್ಲಿ ನಿಮ್ಮ ಒಂದು 1000 ಅಡಿಯ ಒಂದು ಚದರನ ಒಂದು ಸ್ಕ್ವೇರ್ ಫೂಟ್ನಲ್ಲಿ ನಿಮ್ಮ ಒಂದು ಜಾಗವಿದ್ದರೂ ಸಹಿತ ಅಂಥವರ ಒಂದು ರೇಷನ್ ಕಾರ್ಡ್ ಸಹಿತ ರದ್ದನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ರೇಷನ್ ಕಾರ್ಡ್ಗಳಲ್ಲಿ ರದ್ದನ್ನು ಮಾಡಿರೋರು ರದ್ದು ಯಾವ ಆಗಿಲ್ಲ. ಸೊ ಅಂಥವರಲ್ಲಿ ಅತಿ ಕಡು ಬಡವರ ರೇಷನ್ ಕಾರ್ಡ್ ಸಹಿತ ರದ್ದು ಮಾಡಲಾಗಿದೆ. ಈ ಕಡು ಬಡವರ ಒಂದು ರೇಷನ್ ಕಾರ್ಡ್ ರದ್ದಾಗಿರುವ ಕಾರಣದಿಂದ ಸೊ ಈ ಒಂದು ರೇಷನ್ ಕಾರ್ಡ್ಗಳನ್ನು ಈಗ ಅನರ್ಹರು ಅಥವಾ ಅರ್ಹರು ಅಂತೇಳಿ ಪತ್ತೆ ಹಚ್ಚಿ ಈ ಒಂದು ರೇಷನ್ ಕಾರ್ಡ್ಗಳನ್ನು ಮರು ಚಾಲನೆಯನ್ನು ಅಂದರೆ ಮರು ಸ್ಥಾಪನೆ ಅಂದರೆ ಈ ಒಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದಿಲ್ಲ. ಸೊ ಅಂಥವರು ಅನರ್ಹರ ಅಥವಾ ಅರ್ಹರ ಅಂತ ಪತ್ತೆ ಹಚ್ಚಿ ಈ ಒಂದು ರೇಷನ್ ಕಾರ್ಡ್ಗಳನ್ನು ಮತ್ತೆ ಅವರಿಗೆ ಹಸ್ತಾಂತರ ಅಥವಾ ಅವರ ರೇಷನ್ ಕಾರ್ಡ್ಗಳನ್ನ ಚಾಲೂ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈ ಒಂದು ಪರಿಶೀಲನೆ ದಿನಾಂಕ ಇಂದು 28ನೇ ತಾರೀಕಿನ ದಿನ ಇದು ಕೊನೆಯ ದಿನ ಸ್ನೇಹಿತರೆ. ಈ ಒಂದು ದಿನದಲ್ಲಿ ದಿನ ರೇಷನ್ ಕಾರ್ಡ್ಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಒಂದು ಅನರ್ಹರು ಮತ್ತು ಅರ್ಹರ ಲಿಸ್ಟಿನಲ್ಲಿ ಇದ್ದ ರೇಷನ್ ಕಾರ್ಡ್ಗಳಲ್ಲಿ ಅಂದರೆ 12 ಲಕ್ಷಕ್ಕಿಂತ ಅಥವಾ 20 ಟೋಟಲ್ APL ಮತ್ತು BPL ration ಕಾರ್ಡ್ಗಳನ್ನು ಕೂಡಿ ಟೋಟಲ್ 22ರಿಂದ 25 ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದು. ಸೊ ಅದರಾಗಿ BPL ಒಂದು 12ರಿಂದ 14 ಲಕ್ಷ ರೇಷನ್ ಕಾರ್ಡ್ಗಳಿದ್ದು. ಸೊ ಅದರಲ್ಲಿ ಅನರ್ಹ ಯಾರು, ಅರ್ಹರು ಯಾರು ಅಂತ ಪತ್ತೆ ಹಚ್ಚಿ ಈಗ ರಾಜ್ಯದಲ್ಲಿ ಒಂದು 3-4 ದಿನದ ಈ ಒಂದು ಪರಿಶೀಲನೆ ಮಾಡಿ 2,95,000 ಒಂದು ರೇಷನ್ ಕಾರ್ಡ್ಗಳನ್ನು ಅಂದರೆ ರದ್ದಾದಂಥ ರೇಷನ್ ಕಾರ್ಡ್ಗಳ ಹೊಳ್ಳೆ ಮತ್ತೆ ಈ ಒಂದು ರೇಷನ್ ಕಾರ್ಡ್ಗಳನ್ನು ನಿಮಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಶೀಲನೆ ಇನ್ನೂ ಇವತ್ತೊಂದು ದಿನ ಇದೆ. ಇವತ್ತೊಂದು ದಿನದಲ್ಲಿ ಇನ್ನೂ ಎಷ್ಟು ರೇಷನ್ ಕಾರ್ಡ್ ಅರ್ಹರು ಮತ್ತು ಅನರ್ಹರು ಅಂತ ಪತ್ತೆ ಹಚ್ಚಿ ಈ ಒಂದು ರೇಷನ್ ಕಾರ್ಡ್ಗಳನ್ನು ಚಾಲನೆ ಮಾಡ್ತಾರೆ ಗೊತ್ತಿಲ್ಲ. ಸೊ ಈ ರೀತಿ ಈ ಒಂದು ರೇಷನ್ ಕಾರ್ಡ್ ಬಗ್ಗೆ ಡೀಟೇಲ್ಸ್ ಆಗಿದೆ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.